ಹೇಳ ಮ್ಯಾಗ ಕೊಡಲಿ ಅಂತ ಹಿಂಗ ಬಾಳ ಹರಡತ್ತಾರ ಇವತ್ತ.
ಆಕಳ ಮಾರ್ರವ ಹೌದಿಲ್ರಿ, ನೀವು ಓರಿ ಗುಣದವ.
ನೀ ಏನ ನೋಡ ಏ ಹೋತಿ ಕಟಲ್ ಮಾರ್ಯಾಕೆ ನೀ
ಆ ಈತ ನಮ್ ಹೆಣ್ಮಕ್ಳು ಬಂದಿರಿಲ್ರಿ ಯಾರಾದ್ರೂ?
ಯಾರಿಲ್ಲವ, ಎಲ್ಲ ಬರೀ ನಮ್ಮ ಬಳಗೈತೆ ಇವತ್ತ. ಅವನು ಎಲ್ಲಿ ನೋಡಿದ್ರು ತಿಂಡಿ ಒಂದನೇ ಐತೆ ಇವತ್ತ.
ಅಲ್ಲಿ ನಮ್ ಹೆಣ್ಮಕ್ಳು ಅಲ್ಲಿ ನೋಡ್, ನಮ್ಮ ಹೆಣ್ಮಕ್ಳು ಎಷ್ಟು ತ್ಯಾಗ ಮಾಡ್ತಾರ. ನಿಮ್ಗೆಲ್ಲ ಮುಂದೆ ಬಿಟ್ಟು ನಮ್ಮ ಹೆಣ್ಮಕ್ಳು ಹಿಂದೆ ಕುಂತಾರ, ಹೌದಲ್ಲ?
ಹೌದವ್ವ, ಇಷ್ಟಪಟ್ಟವನು ಬಿಟ್ಟು ಇನ್ನೊಬ್ಬವನು ಕಟ್ಕೊಂಡೋದ ದೊಡ್ಡ ತ್ಯಾಗಿದೆ.
ಏಯ್, ಆ ತರ ಮಾಡಂಗಿಲ್ಲ ನಾವು, ತಂದೆ ತಾಯಿ ಮಾತು ಕೇಳ್ತೀವಿ.
ಹಾ, ನಿಮ್ಮವ್ರು ನೀವು ಆ ತರ ಮಾಡ್ಲಿಲ್ಲ ಅಂದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಪ್ರೇಮಿಗಳು ಎದಕ್ಕೆ ಬಗ್ಗಾಕ ಬರ್ತಿದ್ರು ಅವ್ರು?
ಹಲೋ ಹಲೋ, ಚೂರಾತ್ರ ಅಭಿ ಬಾಕಿ ಹೇ, ತಡ್ಕೋರಿ.
ಏನ್ ಬಾಕಿ ಇಲ್ಲ, ಮೊದಲ ತಂಡ ಐತಿ ಎಲ್ಲ ಕಡೆ ನೋಡಲ್ಲ. ನಮ್ಮ ಮಹೇಶ್ ಅಂದ್ರು ಎಲ್ಲ ಏ ಕೈ ತೆಗಿಯೋಣ ಅಸಹ್ಯ. ಎಲ್ಲಿ ಬೇಕಲ್ಲ, ಎಲ್ಲಿದ ನಿಮ್ಮಪ್ಪ?
ನಮ್ಮ ಅಪ್ಪನಿರ್ತಾನ, ಹುಷಾರರ. ಎಲ್ಲೇ
ನಿನ್ನ ನಿಮ್ಮ ಅಪ್ಪನ ಕೂಡ ಶೆಡ್ಡಿ ತಗೊಂಡೋಗಿ ಮತ್ತೇನ ಅಂತೆಲ್ಲ ಬ್ಯಾಡ ಬಾ.
ಹುಷಾರಿರ, ಮಾತಾಡ್ಬೇಡ ಆಮೇಲೆ.
ಬರ್ಲಿ ಜೋರ ಚಪ್ಪಾಳೆ.
ಹೊರ ಚಪ್ಪಾಳೆ,
ಹಾ, ಏನಂದಲ್ಲ? ಚಪ್ಪಲ್.
ಚಪ್ಪಾಳೆ ಅಂದೇನ?
Thank you.
ನಿಮಗೇನ್ ಕೇಳತ್ರಿ? ಚಪ್ಪಾಳೆ ಅಂತ ಕೇಳತ್ತಿ, ಹೌದಿಲ್ರಿ?
ನೋಡಿ ಹೇಗದಾರ ಇವ್ರವ್ರು ಮಾಡು.
ನಾ ಹೇಳಿದ್ರೆ ಚಪ್ಪಾಳೆ ಹೊಡೆದು ಹೊಡಿತಾರ, ಹೌದು?
ಇವ್ರಿದ್ರ ಮನೆಗೆ ಬೆಳಕಂತ.
ಇಲ್ಲಿ ಕೇಳ, ಹಂಗಲ್ಲ ಹೇಳ್ತೀನಿ ಕೇಳ.
ಹಾ,
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಆ ಹೇಳ್ದೆ ಅವ್ ನನ್ನ ಕೈಯ ಸಿಗ್ಬೇಕು, ಕಿವಿ ಮೇಡಿಗೆ ಬಡಿತೀನಿ ಅವ್ನು ಮತ್ತೆ.
ನಾವಿದ್ದಲ್ಲಿ ಎಲ್ಲೆಲ್ಲೆಲ್ಲ ಬೆಳಕ.
ಏ ಲೈಟ್ ಆರ್ಸವನ್ ಬೆಳಗೋ ನಿನ್ನವನ್ ಬೆಳಗ್ಗೆ ಸಾಕ. ಅವ ಅಂತ್ರ ಆಗೋದಿಲ್ಲ.
ಹಲೋ ಎಕ್ಸ್ಕ್ಯೂಸ್ ಮೀ, ತಡಿ. ನಾವ್ ಏನಂತಿ ಗೊತ್ತನ, ಮನ್ಯಾಗ ಬೆಳಕು ಇದ್ದಂಗ ನಾವು, ಒಂಥರ ಬೆಳಕ ಲಕ್ಷ್ಮಿ ಇದ್ದಂಗ ನಾವು.
ಹಾ, ನೀ ಲಕ್ಷ್ಮಿ ತಾಯಿ.
ಹೌದು ಹೌದಿಲ್ರಿ? ಹೆಣ್ಮಕ್ಳು ಒಂಥರ ಮನೆ ಲಕ್ಷ್ಮಿ ಇದ್ದಂಗ.
ಇಲ್ಲಿ ನೋಡಲ್ಲ, ಇಲ್ಲಿ ಯಾರು ಇಲ್ಲಿ ಒಟ್ಟರು ಕುಂತಾರಲ್ಲ, ಯಾರು ಗೊತ್ತ ನೀವ್ರು?
ಹಾ, ಯಾರು
ಎಲ್ಲ ಮಾಜಿ ಸೈನಿಕರು ಇವ್ರು. ಮದುವೆ ಆಗಿ ಜೀವನ ಬ್ಯಾಸರ ಕೈ ಉಟ್ಕೊಂಡ್ ಕೂತಾವ ಈಗ ಇವು.
ನಾವ್ ಬಂದ್ಮ್ಯಾಗ ಅವ್ರಿಗೆಲ್ಲ ತಿಳ್ಗೊತ್ತಾಗೈತಿ.
ಅಯ್ಯೋ, ಅದನ್ನ ಹೇಳಕತ್ತೀನಿ, ನೀ ಬಂದ ಮ್ಯಾಗ ಏನು ಅನ್ನೋದು ಗೊತ್ತಾಗೈತೆ ಅವ್ರಿಗೆ.
ಹಾ, ನಾವ್ ಬಂದಿಕ್ ಬರಕಿನ ಮುಂಚೆ ಉಡಾಳ ಅಂತ ಅಂತಿರ್ತಾರಲ್ಲ ಹಂಗ ಅವ್ರು.
ಏ ನೀ ಬರೋಕಿನ ಮೊದಲು ಅವನು ಜಾಕಿ ನಾವು. ಹಾ, ಈಗ ತಿರುಬೋಕಿ ಮಗ್ಗಲ್ದವನು ವಿಮಾನ ಕೇಳೋ ಲೆಕ್ಕ ಬಂದೈತಿ ಈಗ. ಕೊಡ್ಲೆ ಒಂದ್ ಚೀಟ್ ಇದ್ರ ಅಂತ.
ಅದೇ ನೀವು ದುಡ್ಡು ದುಡ್ದಿರ್ತೀರಲ್ಲ, ನಮಗ್ ಕೊಡ್ತಿರ್ತೀರಿ, ಅವು ಅದು ಇದು ಬಚ್ಚಿಡ್ತೀವಿ.
ಲೈಟ್ ಹಚ್ರು ಅಣ್ಣ, ಹಿಂಗ್ಯಾಕ ಅಣ್ಣ? ದಯವಿಟ್ಟು ನಮ್ಮ ಯಾರ ಈ ಊರಿನ ಹಿರಿಯರಿದ್ರೆ ಮ್ಯಾಗ್ಲಾರ ಕೆಳಗಿಳಿಸ್ಬಿಡ್ರಿ. ಯಾಕ ಅವ್ರು ಜಗಳ ಮಾಡತ್ತಾರ, ಜಗಳ ಮಾಡ್ಕೋತ ಕೆಳಗ್ ಬಿದ್ರೆ ಇನ್ನೊಂದ್ ಸಮಸ್ಯೆ ಆಗ್ಬಿಡ್ದ ಅವನ. ಹಾ, ಓಕೆ.
ಏನ್ ಗೊತ್ತೈತೇನೋ, ನೀವು ಹಾಳು ಮಾಡ್ತಿರ್ತೀರಿ, ರೊಕ್ಕ ಹಾಳು ಮಾಡ್ತೀರಿ. ನಾವ್ ಅದು ಏನ್ ಮಾಡ್ತೀವಿ, ತಗೊಂಡ ಚಾಪುಲ್ ಡಬ್ಬ್ಯಾಗ ಸಕ್ರಿ ಡಬ್ಬ್ಯಾಗ ಇಡ್ತೀವಿ, ಗೊತ್ತಾನ?
ಜೀವನದಾಗ ಲವ್ ಮಾಡಿ ಎನ್ನಿ?
ಯಾಕಪ್ಪ ನೀ ಮಾಡಿ ಏನ ಬಾಳ ಅನುಭವಿಸಿರ್ಬೇಕು ಅದ್ರೊಳಗ.
ಅಲ್ಲ, ನಾ ಮಾಡಿಲ್ಲ. ಆ ಲವ್ ಮಾಡ್ದಲ್ಲೇ ಇವತ್ತು ನಾ ನಿಮ್ ಮುಂದೆ ಬಂದ್ ನಿಂತೀನಿ, ನಾ ಟ್ರೆಂಡಿಂಗ್ ಸ್ಟಾರ್ ಆಗಿ.
ಅಂದ್ರ ನಮ್ಮಿಂದ ಉದ್ಧಾರ ಆಗಿ ಏನಂಗಾತ
ತಾಯಿ ಏನಾರ ಹೇಳ, ನೀವು ಮಾಡೋ ಹಲಕಟ್ಗಿರಿ ಮೋಸದ ಯಾವರ್ಕ ಇವತ್ತು ಬಸನಾಥ ನಾನಾತ ಇಲ್ಲಿ ಬಂದ್ ನಿಂತೇವ್ ನಾವು ಇವತ್ತ.
ಅಂದ್ರ ಒಂದ್ ಸ್ಟೇಜ್ ಮ್ಯಾಗ ನಿಂತಿರ್ ಯಾಕಂದ್ರ ನಮ್ಮಿಂದ ಒಂಥರ ಒಂದ್ ಲೆವೆಲ್ಗೆ ಹೋಗಿರ ನಂಗ ಆತ. ನಮ್ ಹೆಸರು ಹೇಳ್ರಲ್ಲ.
ಕೈ ಎತ್ತಿ ಎತ್ತಿ ಮಾತಾಡ್ಬೇಡ.
ಹೌದು,
ನಾ ಎತ್ತಕತ್ನಿ ಅಂದ್ರೆ ಹರದ 12 ಆಕೈತಿ. ಮತ್ತ
ನಾವು ದಂಡಿಗೆದ್ರಲ್ಲ ದಾಳಿಗೆದ್ರಲ್ಲ, ನಾವು ನಿಮಗ್ ಹೆಸರು ಮಾತೆ.
ನೀವ್ ಎದ್ರಾಗ ಕಮ್ಮದಿರಿ?
ನಾವ್ ಎದ್ರ ಕಮ್ಮಿ ಇದೀವಿ ಹೇಳ್ರಿ ನೋಡೋಣ.
ಯಾವ ಮಗ್ ಗೊತ್ತೈತಿ?
ಗಾಡಿ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಆಟೋ ಹೊಡಿತೀವಿ, ಆಟೋ ಆಟೋ ಹಾ ಆಟೋ ಹೊಡಿತೀವಿ, ಬಸ್ ಹೊಡಿತೀವಿ,
ಗಾಡಿ ಹೊಡಿತೀರಿ, ಸೈಕಲ್ ಹೊಡಿತೀರಿ, ಹಾ ಎತ್ತಿತ್ಲಾಗ ಎಣ್ಣೆ ಹೊಡಿತೀರಿ.
ಮತ್ತೇನ
ಕರೆನಾನ ಇವ್ರು ಎಣ್ಣೆ ಹೊಡ್ಯಕ್ ಚಾಲು ಮಾಡಿ ನೀವು ನಾವು 120 ರೂಪಾಯಿ ಇದ್ದು ಬೇರೆ 730 ರೂಪಾಯಿ ಆಗೈತಿ ಈಗ.
ಏ ಇಲ್ಲಮ್ಮ, ಇಲ್ಲ, ನಾವ್ ಆತರ ಎಲ್ಲ ಮಾಡಂಗಿಲ್ಲ. ಒಂದ್ ಬಾ ಡೀಸೆಂಟ್ ಹೆಣ್ಮಕ್ಳು ನಾವು ಆತರ ಎಲ್ಲ ಮಾಡಂಗಿಲ್ಲ.
ನೋಡಕಾಟ ಆಕಳ ಮಾರಿ ಒಳಗ್ ಬರಕ್ ಕತ್ತಿ ಮಾಡ್ತಾನ.
ಹಾ, ಸಾಧ್ಯನೇ ಇಲ್ಲ ಅದ.
ಅದಕ್ಕ ನಾನು ನಮ್ಮ ಹುಡುಗರಿಗೆ ಹೇಳ್ತಿರ್ತೀನಿ, ಜೀವ ಬ್ಯಾಸ ಆದ್ರ ಕಾಡಲ್ಲಿರೋ ಹುಲಿ ಬೇಕಾರ ನಮ್ಮ ಅನುಗುಳ್ರಿ, ಈ ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಳ್ರಿ ಅಂತ.
ಏನಂತ? ಹಾ ನಮ್ರಿ, ನಮ್ದು ಒರಿಜಿನಲ್ ಬ್ಯೂಟಿ ಅಮ್ಮ, ಆತರ ಎಲ್ಲ ಮಾಡಂಗಿಲ್ಲ.
ಹೌದವ, 2 ಲೀಟರ್ ಮಿನರಲ್ ವಾಟರ್ ತಗೊಂಡು ಮಾತ್ ಸ್ವಚ್ಛಗ ಮಗ ತೊಳೆದ್ರೆ ಗೊತ್ತಾಕೈತಿ ನಿನ್ ಹಕ್ಕಿಕತ್ತ ಏನು ಅನ್ನೋದು. ಈ ಲೈಟ್ ಅದ ಅಂತ ಚಂದ ಕಾಣಕತ್ತೀರಿ ನಿಮ್ಮವ್ರು, ನೀವು ಒಟ್ಟರು ನೀವು ಏನದ್ರಿ ನೋಡಿ, ನೀವು ಇಕೆ ಯಾಕೆಲ್ಲ ಹೋದ ಹೊರಗ ಬಾ ಶೆಟ್ಟಿಗೆ ಹಾಲ್ ನನ್ನ ಮಾವನ್ ಕೂಡ.
ನೀವೇನ್ ಕಮ್ಮಿ, ನಾವ್ ಬರ್ತೀವಿ ಅಂತ ಹೇಳಕ್ಕೆ ಅಗ್ದಿ ಪ್ಯಾಂಟ್ ಶರ್ಟ್ ಅಗ್ದಿ ಹೊಸ ಹೊಸ ಡ್ರೆಸ್ ಬೈಕ್.
ಏ ಕಿಸಬಾಯಿ, ನೀ ಬರ್ತಿ ಅಂತ ಅಲ್ಲದ, ನನಗ್ ಜನ್ಮ ಕೊಟ್ಟ ಅವ್ವ ಅಪ್ಪ ಬಡತನ ಇದ್ರು ಚಿಂತಿಲ್ಲ, ದುಡ್ಕೊಂಡ್ ತಿಂದ್ರು ಚಿಂತಿಲ್ಲ, ನನ್ನ ಮಗ ಊರಾಗ ರಾಜನಂಗ ಮೆರಿಲಿ, ಸರ್ಕದಾರ ಮಕ್ಕಳ ಮುಂದೆ ನನ್ನ ಮಗನ ಮರ್ಯಾದೆ ಕಮ್ಮಿ ಆಗಬಾರ್ದು ಅನ್ನೋಕೆ ಹಡದ ತಂದೆ ತಾಯಿ ರಾತ್ರಿ ಹಗಲಿ ದುಡಿದ್ರ ಕೊಟ್ಟ ಅರಿವೆ ಹಾಕೊಂಡು ಊರಾಗ ಅಡ್ಡಾಡಿ ಮೆರೆಯಕತ್ತೀವಿ ನಾವಿನಹ.
ಹಾ ಮತ್ತೆ
ನಿನ್ನಂತ ಬುಬ್ಬಿನ್ಯಾರು ನೋಡ್ತಾರಂತ ತಯಾರಾಗೋ ಮಕ್ಕಳಲ್ಲ ನಾವು. ಮತ್ತ
ಅಬಾ ಬಾ ಬಾ ಬಾ, ನಿಮ್ ಕೆಲಸ ಏನದ ಅದಕ್ಕೆ ಇಟ್ಟು ಲೆವೆಲ್ಗೆ ಹೋಗಿರ್ ನೀವು. 100 100 ತಗೋತೀರಿ ನೀವು ಎಲ್ಲದಕ್ಕೂ.
ಅಪ್ಪಿ ಜೀವನದಾಗ ಎಷ್ಟ್ ಮಾರ್ಕ್ಸ್ ತಗೊಂಡಿವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟ್ ಜೀವನ ಸೆಟ್ಲ್ ಮಾಡ್ಕೊಂಡೇವಿ ಅನ್ನೋದು ಮುಖ್ಯ ಆಕೈತಿ.
ಹಾ ಹಾ ಮತ್ತೆ ಎಟ್ಟು ಮಾಡ್ಕೊಂಡ್ರಿ?
ಎಷ್ಟೋ ಜನ MA B.Ed ಮಾಡಿ ಊರಾಗ ಎಮ್ಮೆ ಕೈ ಹಾಕ್ತಾರೆ. ನನ್ನ ಕಣ್ಣೆದುರಿಗೆ ಆದಂತ ಘಟನೆಗಳು. ಅದಕ್ಕೆ ನಾವು ಒಂದು ಮಾತು ಹೇಳ್ತೀನಿ ಅನ್ಕೊಡ್ರಿ, ನೌಕರಿಗೋಸ್ಕರ ಯಾವತ್ತೂ ಓದಬೇಡ್ರಿ, ನಾಲೆಜ್ಗೋಸ್ಕರ ಸ್ಟಡಿ ಮಾಡ್ರಿ.
ಹಾ ಏನಂತ? ಹಾ
ನೀವು ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ನೌಕರಿ ಹೋಗ್ಬೇಕವ ಬ್ಯಾರೆ ಏನು ಬಡಕ್ ಬರಲ್ಲ ಅವಂಗ.
ಹಾ
ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ ಆದ್ರೆ ಈ ರಟ್ಟಿ ನಂಬಿ ಬದುಕವಂಗ ಭೂಮಿ ಮ್ಯಾಗ ಸಾವಿರಾರು ದಾರಿ, ಎಲ್ಲರ ದುಡ್ಕೊಂತಿಂದ ಬದುಕ್ತಾನ ಅವ.
ಹಂಗಂತ ಹೇಳಕ್ಕೆ ಕಲಿಯೋದ್ ಬಿಟ್ರಿ ಅತ್ತೀನಿ, ಸಾಲಿಗೆ ಹೋಗೋದ್ ಬಿಟ್ರಿ. ಅದೇ ಹೆಣ್ಮಕ್ಳು ನೋಡ್ರ ಡಾಕ್ಟರ್ ಇಂಜಿನಿಯರ್ ಆಗಿರ್ತಾರ.
ಯಾರ
ಹಾ
ನಿನ್ನವನ ಏಸ್ ಮನಿ ಮುರಿದಿರ್ತೀರಿ ಯಾವ ಗೊತ್ತ ಹಿಂದ. ನಿಮ್ಮ ಸಂಬಂಧ SLC ನಾವು ಕಾಪಿ ಹೋಗ್ಯಾಕ ಬಂದು ಕೂಟಿ ಕೂಟಿಲೆ ಬಡಗಿಲೆ ಬಡಿಸ್ಕೊಂಡು ಅದನ್ನ ಯಾವ ಹೇಳೋನು ನಾವೆಲ್ಲ.
ಆಹಾ, ಅದು ನಮ್ಮ ಶ್ರಮ. ನಾವು ಕಲ್ತು ಎಲ್ಲ ಒಂದ್ ಲೆವೆಲ್ ಹೋಗಿ ನಾವು ಕಾರ್ ತಗೊಂಡಿವಮ್ಮ,
ಏನೇ ಅಪ್ಪೇ ಒಂದು ಮಾತು ಹೇಳ್ತೀನಿ ಕೇಳ, ಎಲ್ಲರ ಇರ ಚಂದಿರ.
ಕಾರ್ ತಗೊಂಡಿವಿ. ಹಾ ಹಾ ಹ್ಮ್
ನನಗ್ ಬಡತನ ಐತಂತ ಸಿರಿವಂತನ ಮದುವೆಯಾಗ ಹೋಗಿ ಈಗ ನೀ ಹೊಳ್ಳಿ ನನಗ ಸಿರಿವಂತಿಕೆ ಬಂದೈತೆ ಅಂತ ಬಿಟ್ಟು ಬರಕ್ ತಯಾರಾದ್ರೆ ಮೆಟ್ಟ ಹರಿಯಂಗ್ ಹೊಡೆದ್ ಬಿಡು ಮಗನ.
ಹಾ
ಬೇಕಾದಾಗ ಮಾವ ಇಲ್ಲೇ ಇಟ್ಟು ಬಂದಿದ್ರು ಕಮಿಟ್ರಿ, ನಾನ್ ಯಾಕೆ ಕರ್ಸಿರ್ ಮಾತ್ ನೀವು?
ಅಂದ್ರ ಇವ್ ಸೈಡಿಗೆ ಒಂದ್ ಎರಡ್ ಎರಡ್ ಮೂರ್ ಮೂರ್ ಮೇಂಟೈನ್ ಮಾಡ್ತೀರ ನಂಗಾತ.
ಗಣಮಕ್ಳು ನಾವು ದಿನ ಒಂದ ಮನೆಗೆ ಎಟ್ಟಂತ ಊಟ ಮಾಡ್ತೀವ ಕಾಕ ನೀ?
ನಮ್ ಹೆಣ್ಮಕ್ಳು ಬಂದಿರಿಲ್ಲ ಎಲ್ರು, ಕೇಳ್ರಿ ಎಲ್ರು.
ಏ ಕೇಳ್ರಿ,
ಗಂಡ್ಮಕ್ಳು ಏನೇನ್ ಸೈಡಿಗೆ ಏನೇನ್ ಮಾಡ್ತಾರ ಅನ್ನೋದು ಕೇಳ್ರಿ, ಇಲ್ಲೇ ಗೊತ್ತಾಗುತ್ತ.
ನಾವು ನಿಯತ್ತದೀವಿ ಎಲ್ಲದ್ರಾಗ.
ಗೊತ್ತದ ನಾವ್ ನಿಯತ್ತಿದ್ದು, ನಾವು ಎಷ್ಟ್ ನಿಯತ್ತಾಗಿದ್ದೀವಿ ಗೊತ್ತದ. ನಾವು ಮನಸ್ಸೊಳಗ್ ಗುಡಿ ಕಟ್ಕೊಂಡಿರ್ತೀವಿ, ನಿಮ್ಮನ್ನ ಪೂಜೆ ಮಾಡ್ತಿರ್ತೀವಿ ನಾವು.
ಅದಕ್ಕ ಹಿರಿಯರು ಹೇಳ್ತಾರ, ಹೆಣ್ಮಕ್ಳ ಮನಸ್ಸು ಊರ ಅಗಸಿ ಬಾಗ್ಲಿದ್ದಂಗಂತ.
ಏನಂತ?
ನಿನಗೆ ಎಷ್ಟು ತ್ರಾಸ ಆತ? ನೀ ಗಣಮಗ ಹೌದಲ್ಲ?
ಏ ಹುಲಿ ಹುಲಿ, ಹಾ ನಮ್ಮ ಹುಲಿ ಅದ.
ಇವ ಮೀಸಿನ ಇಲ್ಲಲ್ಲ ಗೊತ್ತ ನೋಡು, ಆ ಹಲ್ಲ ಇಲ್ಲಲ್ಲ, ಪಾರಿ ಅಲ್ಲ.
ಯಾಕ? ಹಾ ನೀವ್ ಹಿಂಗ ಅಂತಿರತ್ತೆ ನಮ್ಮ ಅಪ್ಪನ ಜೋಡ್ ಮಾಡ್ಕೊಂಡ್ ಕರ್ಕೊಂಡ್ ಬಂದಿನ್ನ.
ನಿಮ್ಮ ಪುಲಿ ಅಲ್ಲಿ ಅವ. ನಿಮ್ಮ ಅಪ್ಪಿ ರೊಕ್ಕ ಕೊಟ್ಟು ಕರೆಸ್ತೇವನ, ನೀ ತಂಡ ಐತೆ ಅಂತ ಇದ್ರಾಗ ಬ್ಯಾಚ್ಗಾಬೇಡ.
ಹಾ ಮತ್ತ
ಎರಡು ಚಂದ ಬಂದ ನೋಡು ಮಗಳಂತ ಹೌದಿಲ್ಲ.
ನಮ್ ಹೆಣ್ಮಕ್ಳು ಹತ್ತಿರಿಲ್ಲ, ಒಂದ್ಸಲ ಜೋರ ಚಪ್ಪಲ್ ತಟ್ರಿ ನಮ್ಮ ಹೆಣ್ಮಕ್ಳು.
ಡೇ ಬಿಡ, ತಂಡ ಐತೆ ಅವ ಹಿಂಗ ಈಗ ಮತ್ ಚಪಾಯಿ ತಟ್ರಿ ಅಂತ.
ಇಲ್ಲಿ ಕೇಳಿಲ್ಲಿ, ನಮ್ ಹೆಣ್ಮಕ್ಳು ನಾ ಬರ್ತೀನಿ ಅಂತ ಹೇಳಕ್ಕೆ ಧಾರಾವಾಹಿ ಎಲ್ಲ ಬಿಟ್ಟಕ್ಕೆ ನನ್ ಮುಂದ್ ಬಂದಾರ, ನಾ ಬರ್ತೀನಿ ಅಂತ ಹೇಳಿ ಎಷ್ಟ್ ಅಭಿಮಾನ ಇಟ್ಕೊಂಡ್ರ ನೋಡ್ ಕೇಳಲ್ಲಿ.
ನೀ ಬರ್ತಿ ಅಂತ ಬಂದಿಲ್ಲ ಅವು.
ಆ ಮತ್ತ
ನಾ ಇನ್ನೂ ಅಲ್ಲೇ ಮನ್ಯಾಗ ಅದೀನಿ, ಅಲ್ಲೇ ಒಂದು 30 ಮಂದಿ ಚಿಗೋಗಳು ಬಂದಾರ.
ಅದ್ ಎಷ್ಟು ಅಂದ್ರ ಅಭಿಮಾನ ನಮ್ ಹೆಣ್ಮಕ್ಳಿಗೆ.
ಅವೇ ಕೈ ಮುಗಿದು ಕೇಳ್ಕೊಂತೀನಿ, ಮುಟ್ಟು ಮುಟ್ಟು ಮಾತಾಡ್ಸಬೇಡ.
ಯಾಕ ಏಕ ಯಾಕ
ಮೊದಲ ತಡದ ಮಳಿ ಹಿಡಿದು ಜಡಕತ್ತಂದ್ರೆ ಎಲ್ಲಿ ಪ್ರಳಯ ಆಕೈತಿ, ಎಲ್ಲಿ ಜಲ ಪ್ರಳಯ ಆಗಕ್ಕೋ ಅಂತ ಅನ್ಭಯ. ನೀ ಸರಿ
ಇಲ್ಲಿ ಕೇಳಲಿ, ಇಲ್ಲಿ ಕೇಳ,
ಅವನ ಕಷ್ಟ ನಮ್ಗೆ ಅರ್ಥ ಆಗತ್ತೆ.
ಅವನ್ ನನಗ್ ಗೊತ್ತಾಯ್ತಾನ.
ಅರ್ಥ ಆಗತ್ತ? ಮೋಸ್ಟ್ಲಿ ಆ ಹುಡುಗಿ ನೆನಪಾಗತ್ತಿರ್ಬೇಕು, ಹೌದಲ್ಲ?
ಏಯ್ ಇಲ್ಲ ಹೇಳ್ಯಾರ ನನಗ, ಇಲ್ಲ ನಕ್ರ ಇಲ್ಲ ವಾತ್ ಬಿಡ್ತೀನಿ ನಾವು.
ಹೈಟಿಗೆ.
ನೀವು ನಿಯತ್ತದ್ರಿಲ್ಲ, ನಾ ಕೇಳೋ ಪ್ರಶ್ನೆ ಕರೆಕ್ಟ್ ಆನ್ಸರ್.
ಹೌದು ಅದು. ಹಾ ಹೇಳ ಹೇಳ ಹೇಳ.
ಕಾಕ ನೀನ ಸಾಕ್ಷಿ ಇದಕ್ಕ.
ಹಾ ಹೇಳ.
ಮಾನ್ಯ ಕಾರ್ ತೊಂದಿಲ್ಲ, ಎಷ್ಟ್ ಕೊಟ್ಟಿ?
ಹೌದ, 7 ಲಕ್ಷ 7.
ವಾವ್, 7 ಲಕ್ಷ ರೂಪಾಯಿ ಕಾರ್ ತೊಂದಳ ಅಂದ್ರೆ ಎಷ್ಟು ಮನಿ ಮುರಿದಿರ್ಬೇಕು ವಿಚಾರ ಮಾಡ್ರಿ ನೀವು.
ನಾವು ನಿಯತ್ತಾಗಿ ದುಡುದು ದುಡುದು ತಂದಿವಿ ನಾವು.
ಅಪ್ಪಿ ನಾನು ಅದನ್ನ ಹೇಳಿನಿ, ಮೈ ಮುರಿದ್ ದುಡ್ದಿರ್ಬೇಕಂದಿನ, ನಿಮ್ ಮನಿ ಮುರಿದಿರ್ಬೇಕಂತ ಕೇಳಿಸ್ಕೊಂಡೇನ?
ಹಾ ನಾವ್ ನಿಮ್ಮಂಗ ಬಾಡ್ಗಿಲೆ ತೊಗೊಂಬರಂಗಿಲ್ಲ ಯಾರ್ದು.
ನಾ ಓಪನ್ ರೇನ, ಎಲ್ಲ ಬಿಟ್ಟು ನಿಂತ್ಬಿಡು ಮಗನ, ಮೊದಲ ಬಾಳ ಸುಮಾರು ಅದೇನ.
ಹಾ ಹೇಳು ಹೇಳು. ಹಾ ಹೌದಾ? ಹಾ ಹೇಳು.
ನನ್ನ ಲವ್ ನನಗೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ ದೋಸ್ತ.
ಹಾ
ನನ್ನ ದೋಸ್ತನ್ ಲವ್ ಸಕ್ಸಸ್ ಆಕೈತಂದ್ರ ನನ್ನ ಇದ್ದು ಹೊಲ ಮಾರ್ಯಾರ ಅವಂಗ ರೊಕ್ಕ ಕೊಡ್ತೀನಿ. ನನ್ನ ದೋಸ್ತ ಚಂದ ಕಾಣ್ಲಿ ಅಂತ ಹಾಕೊಂಡಂಗೆ ಬಿಚ್ಚಿ ಕೊಡ್ತಾರ ನಮ್ಮ ದೋಸ್ತುಗಳು. ನಂದ ಆಲಿಕು ಅವಂದರ ಸಕ್ಸಸ್ ಆಲಿ ಲವ್ ಅಂತ. ಅಪ್ಪಿ ನನ್ನ ಸೈಜ್ ನಿನ್ ಸೈಜ್ ಫರಕ್ ಆಗತ್ತ? ಅಟ ಹೊಲಿಗೆ ಇಡಿಸ್ಕೊಡ್ತೀನಿ ಕಟ್ ಹೋಗ್ ನೀ. ಕಾರ್ ಎಷ್ಟು ಕೊಟ್ಟೆ?
ಇವು 7 7.
7 ಲಕ್ಷ ಕೊಟ್ಟೆ.
ಹೌದು.
ಗಾಲಿ ಹೆಸರು
ಎಷ್ಟದಾವ್ರಿ? 4 4.
ಆ ಬಸ್.